ಹೆಣ್ಮಕ್ಕಳೇ ಹುಷಾರ್.
ಒಳ್ಳೆತನಕ್ಕೆ ಬೆಲೆ ಇಲ್ಲ ಅಂದಮೇಲೆ ಕೆಟ್ಟದ್ದೇ ಮಾಡಬೇಕು.
ಹುಡುಗಿಯ ಬೆತ್ತಲೆ ವಿಡಿಯೋ ಕಳುಹಿಸಿ ಬ್ಲ್ಯಾಕ್ ಮೇಲ್.
ಒಂದಲ್ಲ, ಎರಡಲ್ಲ, 80 ಫೋಟೋಸ್ ಇರೋದು ನನ್ನ ಹತ್ರ. ನಿನ್ನ ಅಮ್ಮನ ಫುಲ್ ಎಲ್ರಿಗೂ ಟ್ರೋಲ್ ಮಾಡ್ತೀನಿ ಹೋಗು. ನಾಳೆ ನಿನಗೆ ಬೇಕು ಅಂದರೆ ಒಂದು ಹಾಕ್ಸು, ನಾನು ಬಂದು ಸೆಟ್ಲ್ ಮಾಡ್ತೀನಿ. ಇಲ್ಲಾಂದರೆ ನಾನು ಒಂದು 3-4 ದಿವಸ ನಾನು ಸಿಗಲ್ಲ, ಆಯಿತಾ?
ಫೇಸ್ಬುಕ್ ಕಾಮಿಗಳಿದ್ದಾರೆ, ಎಚ್ಚರ.
ನಾನು ಯಾರಿಗೂ ಸೆಂಡ್ ಮಾಡೋಕ್ಕೆ ಹೋಗಲ್ಲ, ಮತ್ತೊಂದು ಮಾಡೋಕ್ಕೆ ಹೋಗಲ್ಲ. ಎಲ್ಲ ಟ್ರೋಲರ್ ಕೈಲಿ ಕೊಟ್ಬಿಟ್ಟು ಕೈ ಬಿಟ್ಬಿಡ್ತೀನಿ, ನನಗೆ ಬೇಕಾಗಿಲ್ಲ.
ಚಟಕ್ಕಲ್ಲ ದುಡ್ಡಿಗೆ ಇವ ಫೇಸ್ಬುಕ್ ಪಾಕಡ. ಪ್ರಿಯ ವೀಕ್ಷಕರೇ, ನಿಮ್ಮ ಪ್ರೀತಿಯ ಅಕ್ಕ ತಂಗಿಯರಿಗೆ ಈ ವಿಡಿಯೋನ ಸ್ವಲ್ಪ ಶೇರ್ ಮಾಡಿ. ಯಾಕಂದರೆ ಇಂಥದ್ದೊಂದು ಘಟನೆ ನಾಗಮಂಗಲ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಹೌದು ವೀಕ್ಷಕರೇ, ನಿಶಾಂತ್ ಗೌಡ ದಯರಾಜ್ ಗೌಡ ಎಂಬ ಫೇಸ್ಬುಕ್ ಖಾತೆಯಿಂದ ಮಹಿಳೆಯರಿಗೆ ಮೆಸೇಜ್ ಕಳಿಸ್ತಿದ್ದ. ಯಾರು ಆ ಮೆಸೇಜ್ಗೆ ರೀಪ್ಲೈ ಮಾಡ್ತಾರೋ ಅವರನ್ನು ಟಾರ್ಗೆಟ್ ಮಾಡಿ ನೈಸಾಗಿ ಫೇಸ್ಬುಕ್ನಲ್ಲಿ ಮೆಸೇಜ್ ಮುಖಾಂತರ ಮಾತಾಡಿಕೊಂಡು ವಾಟ್ಸಪ್ ನಂಬರನ್ನು ಈಸ್ಕೊಳ್ತಾ ಇದ್ದ. ವಾಟ್ಸಪ್ ನಂಬರ್ ಸಿಕ್ಕ ನಂತರ ಒಂದೆರಡು ದಿನ ಗುಡ್ ನೈಟ್, ಗುಡ್ ಮಾರ್ನಿಂಗ್, ಊಟ ತಿಂಡಿ ಅಂತ ಮೆಸೇಜ್ ಮಾಡಿಕೊಂಡು 2 ದಿನಗಳ ನಂತರ ಶುರು ಮಾಡ್ತಿದ್ದ ನೋಡ್ರಿ ಅವನ ಆಟ. ಮೊದಲಿಗೆ ನಮ್ಮ ಅಮ್ಮನಿಗೆ ಹುಷಾರಿಲ್ಲ, ತುಂಬ ಸೀರಿಯಸ್ ಆಗಿದೆ, ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗೋಕೆ ನನ್ನ ಹತ್ರ ಹಣವಿಲ್ಲ, ದಯವಿಟ್ಟು ನನಗೆ 2000 ಹಣ ಕೊಡ್ತೀಯಾ, ನಾಳೆ ಕೊಟ್ಬಿಡ್ತೀನಿ ಅಂತ ಕೇಳ್ತಾನೆ. ಆಕೆ ಸ್ವಲ್ಪ ಯೋಚನೆ ಮಾಡಿ ಓಕೆ ಅಂತ 2000 ತಾನೇ ಫೋನ್ಪೇ ಮುಖಾಂತರ ಅಂತ ಹಾಕ್ಬಿಡ್ತಾಳೆ. ನಂತರ 2 ದಿನ ಕಳೆದರೂ ಹಣ ವಾಪಸ್ ಬರುವುದಿಲ್ಲ. 2 ದಿನ ನಂತರ ಇನ್ನೂ 3000 ಬೇಕಾಗಿದೆ, ಹಾಸ್ಪಿಟಲ್ಗೆ ಸಾಲ್ಟೇಜ್ ಆಗಿದೆ, ಹಣ ಇದ್ದರೆ ಹಾಕು ನಾಳೆ ಹಾಕ್ತೀನಿ ಎಂದು ಕೇಳ್ತಾನಂತೆ. ಆ ಹುಡುಗಿ ಕೂಡ ಒಟ್ಟು 5000 ಆಗುತ್ತಲ್ವ, ಹಾಕ್ಬಿಡೋಣ ಬಿಡು ನಾಳೆ ಹಾಕ್ತಾನೆ ಅಂದ್ಬಿಟ್ಟು ಹಾಕ್ಬಿಡ್ತಾಳೆ ಕಣ್ರಿ. ನಂತರ 2 ದಿನ ಕಳೆದರೂ ಹಣ ವಾಪಸ್ ಬರೋದಿಲ್ಲ. 2 ದಿನದ ನಂತರ ಇನ್ನೂ 3000 ಬೇಕಾಗಿದೆ, ಹಾಸ್ಪಿಟಲ್ಲಿ ಸಾಲ್ಟೇಜ್ ಆಗಿದೆ, ಹಾಕು ನಾಳೆ ಹಾಕ್ತೀನಿ ಎಂದು ಹೇಳ್ತಾನಂತೆ. ಆ ಹುಡುಗಿ ಕೂಡ ಹಾಕ್ತಾಳೆ. ಒಟ್ಟು 5000 ಆಯಿತು. ಸ್ವಲ್ಪ ಸಮಯದ ನಂತರ ಕರೆ ಮಾಡಿ ಇನ್ನೂ 5000 ಹಾಕು, ಒಟ್ಟಿಗೆ 10,000 ಹಾಕ್ತೇನೆ ಎಂದು ಹೇಳ್ತಾನಂತೆ. ಆ ಹುಡುಗಿ ನಂಬಿ 5000 ಕೂಡ ಹಾಕ್ತಾಳೆ. ಮಾರನೇ ದಿನ ಕಾಲ್ ಮಾಡಿ ನನ್ನ 10,000 ಹಣವನ್ನು ವಾಪಸ್ ಹಾಕು ಎಂದು ಕೇಳಿದರೆ, ಹಾಕ್ತೀನಮ್ಮ, ನಾನು ಎಲ್ಲೂ ದೇಶ ಬಿಟ್ಟು ಓಡೋಗಲ್ಲ, ಈಗಲೇ ನಿನ್ನ 10,000 ಹಾಕ್ತೀನಿ, ನಾನು ಹೇಳ್ದ ಹಾಗೆ ಮಾಡ್ತೀಯಾ ಎಂದು ಹೇಳ್ತಾನಂತೆ. ಆ ಹುಡುಗಿ ಕೂಡ ಆಯಿತು, ನೀನು ಹೇಳಿದ ಹಾಗೆ ಮಾಡ್ತೀನಿ, ನನಗೆ ನನ್ನ ಹಣ ಬೇಕು ಅಷ್ಟೇ ಎಂದು ಹೇಳ್ತಾಳೆ. ನೀನು ಬಾತ್ರೂಮ್ಗೆ ಹೋಗಿ ವಿಡಿಯೋ ಕಾಲ್ನಲ್ಲಿ ಬಟ್ಟೆಯನ್ನೆಲ್ಲ ಬಿಚ್ಚಿ ನನಗೆ ನೀನು ಅರೆ ಬೆತ್ತಲೆ ಮೈಯನ್ನು ತೋರಿಸು ಸಾಕು, ತಕ್ಷಣ ನಿನ್ನ ಹಣವನ್ನು ನಿನಗೆ ಹಾಕ್ತೀನಿ ಎಂದು ಹೇಳ್ತಾನಂತೆ.
ಆ ಹಳ್ಳಿ ಮುಗ್ದೆ ಹುಡುಗಿ ನನ್ನ ಹಣ ನನಗೆ ಬಂದರೆ ಸಾಕಪ್ಪ ಎಂದು ಅವನಿಗೆ ಹೇಳಿದ ಹಾಗೆ ಬಾತ್ರೂಮ್ಗೆ ಹೋಗಿ ಬಟ್ಟೆ ಬಿಚ್ಚುತ್ತಾಳೆ. ಅವನು ವಿಡಿಯೋ ಕಾಲ್ನಲ್ಲಿದ್ದು ಇವಳ ಫೋಟೋ ಸ್ಕ್ರೀನ್ಶಾಟನ್ನು ಹೊಡೆದುಕೊಳ್ತಾನೆ. ನಂತರ ಅವಳು ಈಗಲಾದರೂ ನನ್ನ ಹಣ ವಾಪಸ್ ಹಾಕು ಎಂದು ಕೇಳಿಕೊಂಡಾಗ, ಯಾರು ನೀನು, ಯಾವ ಹಣ ಕೊಡಬೇಕು, ನೀನೇ ಇನ್ನು ನನಗೆ ಹಣ ಕೊಡಬೇಕಲ್ಲ, ಯಾವಾಗ ಕೊಡ್ತೀಯಾ ಎಂದು ಕೇಳ್ತಾನೆ ಜೋರು ಧ್ವನಿಯಿಂದ. ಆ ಹುಡುಗಿ ಏನೂ ಅರ್ಥವಾಗ್ತಿಲ್ಲ ನನಗೆ, ಏನು ಹೇಳ್ತಾ ಇದೀಯಾ ನೀನು ಅಂತ ಕೇಳ್ತಾಳೆ. ಆಗ ಅವನು ಬೆತ್ತಲೆ ಇರುವ ಫೋಟೋ ಸ್ಕ್ರೀನ್ಶಾಟನ್ನು ಅವಳಿಗೆ ಕಳುಹಿಸಿ, ಈ ನಿನ್ನ ಹರಬೆತ್ತಲೆ ಫೋಟೋವನ್ನು ನಾನು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡುತ್ತೇನೆ, ನಿನ್ನ ನಂಬರ್ ಸಹ ಕೂಡ ಹಾಕುತ್ತೇನೆ ಎಂದು ಅವಳಿಗೆ ಬ್ಲ್ಯಾಕ್ ಮೇಲ್ ಮಾಡಲು ಶುರು ಮಾಡ್ತಾನೆ. ನಂತರ 2 ದಿನ ಬಿಟ್ಕೊಂಡು ಅವಳಿಗೆ ಕಾಲ್ ಮಾಡಿ, ನನಗೆ 50,000 ಬೇಕು, ರೆಡಿ ಮಾಡು, ಇಲ್ಲಾಂದರೆ ನಿನ್ನ ಬೆತ್ತಲೆ ಫೋಟೋಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತೀನಿ ಎಂದು ಜೋರು ಧ್ವನಿಯಿಂದ ಎದುರಿಸ್ತಾನಂತೆ. ಅವಳು ಇವನ ಮಾತಿಗೆ ಭಯ ಬಿದ್ದು ಅವಳ ಕೊರಳಲ್ಲಿದ್ದ ನೆಕ್ಲೆಸ್ ತೆಗೆದುಕೊಂಡು ಹೋಗಿ ಸೇಟು ಅಂಗಡಿಯಲ್ಲಿ ಹಣವನ್ನಿಟ್ಟು ಹಣವನ್ನು ತೆಗೆದುಕೊಂಡು ಹೋಗಿ ಇವರ ಸ್ನೇಹಿತರೊಡನೆ ಫೋನ್ಪೇ ಮುಖಾಂತರ ಹಣವನ್ನು ಹಾಕಿಸ್ತಾಳೆ. ಹಾಗೆ ದಿನೇ ದಿನೇ ಟಾರ್ಚರ್ ಕೊಡಲು ಶುರು ಮಾಡಿದ. ಈಕೆ ಹಳ್ಳಿ ಮುಗ್ಧ ಆಗಿದ್ದರಿಂದ ಅವನು ಹೇಳಿದ ಹಾಗೆ ಕೇಳಿಕೊಂಡು ಹೋಗಿರುತ್ತಾಳೆ. ಇನ್ನೂ ಸ್ವಲ್ಪ ದಿನ ಬಿಟ್ಟು ನನಗೆ 25,000 ರುಗಳನ್ನು ಹಾಕು ಎಂದು ಹೇಳ್ತಾನೆ. ಅವಳು ಮತ್ತೆ ಭಯ ಬಿದ್ದು ಅವಳ ಕಿವಿಯಲ್ಲಿದ್ದ ಓಲೆಯನ್ನು ಅಡವಿಟ್ಟು ಹಣವನ್ನು ಕೂಡ ಹಾಕಿ ಸ್ನೇಹಿತರಿಗೆ ಕೊಟ್ಟು ಫೋನ್ಪೇ, ಗೂಗಲ್ ಪೇ ಮುಖಾಂತರ ಹಾಕಿಸುತ್ತಾಳೆ. ಹೀಗೆ ಸುಮಾರು 3-4 ಲಕ್ಷ ರುಗಳಷ್ಟು ಅವಳ ಹತ್ತಿರ ಇವನು ಫೋನ್ಪೇ, ಗೂಗಲ್ ಪೇ ಮುಖಾಂತರ ಎದುರಿಸಿ ಬೆದರಿಸಿ ದುಡ್ಡನ್ನು ಹಾಕಿಸಿಕೊಂಡಿರುತ್ತಾನೆ. ಇನ್ನಾದರೂ ಹೆಣ್ಣು ಮಕ್ಕಳು ಸ್ವಲ್ಪ ಜಾಗೃತಿ ವಹಿಸ್ತಾರ ಕಾದು ನೋಡಬೇಕಾಗಿದೆ ಕಣ್ರಿ.